Sarigama Viji ಅವರು ರಂಗಭೂಮಿಯಿಂದ ಚಿತ್ರರಂಗದಲ್ಲಿ ಹಲವಾರು ಚಿತ್ರಗಳನ್ನು ಮಾಡಿ ರಂಗಭೂಮಿಯಲ್ಲೂ ಒಳ್ಳೆ ಹೆಸರು ಮಾಡಿ ಸರಿಗಮ ಅನ್ನೋ ಒಂದು ಸಂಸಾರದ ಸರಿಗಮ ಆ ಥರದ ಒಂದು ಸುಮಾರು ನಾಟಕಗಳು ಆಡಿದ್ದಾರೆ. ಅದರಲ್ಲಿ ಪಾಪ್ಯುಲರ್ ಇದೆ. ಆ, ನೂರಾರು ಸಾವಿರ ಆ, ಕಡೆ ಈ ಒಂದು ನಾಟಕನ ಆಡಿ ತುಂಬ ಒಳ್ಳೆ ಹೆಸರು ಮಾಡಿದವರು. ನನಗೆ ಒಳ್ಳೆ ಸ್ನೇಹಿತರು ಸರಿಗಮ ವಿಜಿ ಅವರು. ಅಲ್ಲಿ ಎಷ್ಟೋ ಚಿತ್ರಗಳಿಗೆ ನಿರ್ದೇಶನ ಮಾಡಿ, ಆ, ಸಹ ನಿರ್ದೇಶನ ಮಾಡಿದ್ದಾರೆ. ಆಮೇಲೆ ನನ್ನ ಚಿತ್ರ ಮುಖ್ಯವಾಗಿ ನನ್ನ ಚಿತ್ರದಲ್ಲಿ ಡಕೋಟಾ ಎಕ್ಸ್ಪ್ರೆಸ್ ಚಿತ್ರದಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾರೆ. ಓಂ ಪ್ರಕಾಶ್ ಅವರ ಚಿತ್ರಗಳಲ್ಲಿ ಹೆಚ್ಚಿನ ಚಿತ್ರಗಳು, ಓಂ ಪ್ರಕಾಶ್ ಎಲ್ಲ ಚಿತ್ರಗಳು ಅನ್ಕೋತೀನಿ, ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಆ, ಬರಹಗಾರರಾಗಿ ತುಂಬಾ ಸಪೋರ್ಟಿವ್ ಆಗಿದ್ರು ಓಂ ಪ್ರಕಾಶ್. ಸೊ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಕಳ್ಕೊಂಡಿದ್ವಿ. ನಿಜವಾಗ್ಲೂ ನಮಗೂ ತುಂಬಾ ನೋವಾಯಿತು ಈ ಮ- ಈ ಒಂದು ವಿಷಯ ಕೇಳಿದ ತಕ್ಷಣ. ಸೊ ವಯಸ್ಸಾಗ್ತಾ ಇದೆ, ಅಫ್ಕೋರ್ಸ್ ಮಾಡೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಇರೋ ಎಲ್ಲ ನಮ್ಮ ಆ, ಸೇವೆ ಸಲ್ಲಿಸಿದಂಥ ಚಿತ್ರರಂಗದಲ್ಲಿ ಎಲ್ರಿಗೂ ನಾನು ಹೇಳೋದಿಷ್ಟೇ, ಆರೋಗ್ಯ ಚೆನ್ನಾಗಿ ನೋಡಿಕೊಂಡು ನಮ್ಮ ಕೈಯಲ್ಲಾದಷ್ಟು ಚಿತ್ರರಂಗದ ಸೇವೆ ಮಾಡೋಕ್ಕೆ ಕಾಲಾವಕಾಶ ಮಾಡಿಕೊಂಡ್ರೆ ಒಳ್ಳೇದು ಅನ್ನೋದೇ ನನ್ನ ಒಂದು ಆಸೆ.
ಸರ್, ಡಕೋಟಾ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀರಲ್ಲ, ಸೊ ಅವಾಗಿನ ದಿನಗಳ ಬಗ್ಗೆ ನೆನಪು ಮಾಡ್ಕೊಳ್ಳೋದಾದ್ರೆ ಹೇಗಿತ್ತು?
ಅದೇ ನನಗೆ ನನಗೆ ಫಸ್ಟು ವಿಜಯ್ ಅವ್ರು ಈ ಥರ ಕಾಲ್ವಾದ್ರು ಅಂದ ತಕ್ಷಣನೇ ನನಗೆ ಫಸ್ಟ್ ಬಂದಿದ್ದೆ ಡಕೋಟಾ ಎಕ್ಸ್ಪ್ರೆಸ್. ಸುಮಾರು ದಿನಗಳು ನಾವು ಜೊತೆಯಲ್ಲಿ ಇದ್ದು ಬರೀ ನಗುನೇ ಆ ಚಿತ್ರದ ಕಾಮಿಡಿ ಸಬ್ಜೆಕ್ಟ್ ಆದ್ದು. ಮತ್ತೆ ಈ ವಾಸ್ ಇನ್ವಾಲ್ವ್ಮೆಂಟ್ ಅವ್ರು ನಂಗೆ, ಅಣ್ಣ ಹಿಂಗ್ ಮಾಡು ಹಿಂಗ್ ಮಾಡು, ಈ ತರ ಡೈಲಾಗ್ ಚೆನ್ನಾಗಿರ್ತದೆ ಈ ತರ. ಸೊ it was ನಾನೇ ಪ್ರೊಡ್ಯೂಸರ್ ಆದ್ರಿಂದ ನನ್ನ ಮೈಂಡ್ ಎಲ್ಲೆಲ್ಲೋ ಇರ್ತಾ ಇತ್ತು. ಇಲ್ಲ ಇಲ್ಲ, ನೀವು ಪ್ರೊಡ್ಯೂಸರ್ ಆಮೇಲೆ ನೀವು ಫಸ್ಟ್ ಇಲ್ಲಿ ಇದೆಲ್ಲ ಯೋಚನೆ ಮಾಡ್ಬಿಟ್ಟು ಒಬ್ಬ ಕಲಾವಿದನಾಗಿ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಈ ತರ ಎಲ್ಲ ಆ, ನಮ್ಗೆ ಅದೆಲ್ಲ ತುಂಬಾ ನೆನಪಾಯ್ತು ನನಗೆ. ಇವತ್ತಿಗೂ ಡಕೋಟಾ ಎಕ್ಸ್ಪ್ರೆಸ್ ಅನ್ನೋ ಚಿತ್ರ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. It is very good movie, very big hit ಆದಂಥ ಒಂದು ಚಿತ್ರ. ಅದರಲ್ಲಿ ಎಲ್ಲಾ ಕಲಾವಿದರಲ್ಲೂ ಎಲ್ಲ ಕಲಾವಿದರು ಇದ್ದಾರೆ. ಸರಿಗಮ ವಿಜಯ್ ಅವರು ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸ್ಕೊಂಡಿದ್ದಾರೆ. ಅದು ನೆನಪಾಯ್ತು ನನಗೆ. ಆಮೇಲೆ ನನ್ನ ಚಿತ್ರ ಮುಖ್ಯವಾಗಿ ನನ್ನ ಚಿತ್ರದಲ್ಲಿ ಡಕೋಟಾ ಎಕ್ಸ್ಪ್ರೆಸ್ ಚಿತ್ರದಲ್ಲಿ ಪಾತ್ರವನ್ನು ಮಾಡಿದ್ದಾರೆ. ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದಾರೆ. ಓಂ ಪ್ರಕಾಶ್ ಅವರ ಚಿತ್ರಗಳಲ್ಲಿ ಹೆಚ್ಚಿನ ಚಿತ್ರಗಳು, ಓಂ ಪ್ರಕಾಶ್ ಎಲ್ಲ ಚಿತ್ರಗಳು ಅನ್ಕೋತೀನಿ, ಅದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಆ, ಬರಹಗಾರರಾಗಿ ತುಂಬಾ ಸಪೋರ್ಟಿವ್ ಆಗಿದ್ರು ಓಂ ಪ್ರಕಾಶ್. ಸೊ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಕಳ್ಕೊಂಡಿದ್ವಿ. ನಿಜವಾಗ್ಲೂ ನಮಗೂ ತುಂಬಾ ನೋವಾಯಿತು ಈ ಮ- ಈ ಒಂದು ವಿಷಯ ಕೇಳಿದ ತಕ್ಷಣ.